ನಮ್ಮ ಪೂರ್ವಜರು ಹೇಳಿದಂತೆ ಹೊನ್ನು ಮಣ್ಣು ಹೆಣ್ಣಿಗಾಗಿಯೇ ಕಲಹಗಳು ನಡೆಯುತ್ತೆ ಅನ್ನುವಂಥದ್ದು ಈಗ ಈ ಕಲಿಯುಗದಲ್ಲಿ ಸತ್ಯವಾಗ್ತಿದೆ. ಎಲ್ಲೆಡೆಯೂ ಕೂಡ ಮಣ್ಣಿಗಾಗಿ, ಜಮೀನುಗಳಿಗಾಗಿ ಎಲ್ಲೆಡೆಯೂ ಕಾದಾಟಗಳು, ಬಡಿದಾಟಗಳು, ಸಂಬಂಧಿಕರ ನಡುವೆ ಹೊಡೆದಾಟಗಳು ಕೂಡ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಅಂತಹ ಒಂದು ಘಟನೆಗಳು ಇತ್ತೀಚಿನ ದಿನಗಳಲ್ಲಿ ಸಾಮಾನ್ಯ ಆಗೋಗಿದೆ. ರಾಮನಗರ ಜಿಲ್ಲೆಯ ಮಾಗಡಿ ತಾಲೂಕಿನ ಕಾಳಾರಿ ಕಾವಲ್ ಗ್ರಾಮದಲ್ಲಿ ನಾಗಮ್ಮ ಮತ್ತು ಶಿವಣ್ಣ ಕುಟುಂಬದವರ ನಡುವೆ ನಟ್ಟ ನಡು ರಸ್ತೆಯಲ್ಲೇ ಬಡಿದಾಡ್ಕೊಂಡಿದ್ದಾರೆ. ಹಾಗೆ ನಾಗಮ್ಮಗೆ ಸೇರಿದಂತ ಕೋಳಿ ಫಾರಂ ಅನ್ನ ಶಿವಣ್ಣ ಕುಟುಂಬದವರು ಧ್ವಂಸ ಮಾಡಿದ್ದಾರೆ. ಜಮೀನಿನ ಸರ್ವೆ ನಂಬರ್ ಅದಲು ಬದಲಾಗಿರೋ ವಿಚಾರಕ್ಕೆ ಈ ಗಲಾಟೆ ಆರಂಭ ಆಗಿದ್ದು, ರಸ್ತೆ ಪಕ್ಕದ ಜಮೀನಿಗಾಗಿ ಎರಡೂ ಕುಟುಂಬದವರು ನಡು ರಸ್ತೆಯಲ್ಲಿಯೇ ಬಡಿದಾಡ್ಕೊಂಡಿರುವಂತಹ ದೃಶ್ಯಗಳು ಮೊಬೈಲ್ನಲ್ಲಿ ಸೆರೆಯಾಗಿದೆ. ಇನ್ನು ಯಾವಾಗ ಈ ಬಡಿದಾಟಗಳು ನಡೀತೋ ಪೊಲೀಸ್ನವರಿಗೆ ವಿಷಯ ತಿಳಿದಿದೆ. ಬಂದು ಇದೀಗ ಎರಡು ಕಡೆಯವರಿಂದ ದೂರನ್ನ ದಾಖಲಿಸಿಕೊಂಡಿದ್ದಾರೆ. ಕೇಸ್ಗೆ ಕೌಂಟರ್ ಕೇಸ್ ಮಾಡಿದ್ದೇನೆ. ಈ ಒಂದು ಪ್ರಕರಣವನ್ನ ದಾಖಲಿಸಿಕೊಂಡು ಪೊಲೀಸ್ನವರು ತನಿಖೆ ನಡೆಸ್ತಾ ಇದ್ದಾರೆ.
ನಿಮ್ಗೇನ್ ಬುದ್ಧಿ ಇಲ್ವಾ ಒಂಚೂರು ನಿಮ್ಗೆ?
ಅದೇ ಅಣ್ಣ ಹೋಗ್ರಿ ಯಾಕಣ್ಣ?
ಅಲ್ಲ, ಅಷ್ಟಾಗಿ ತಿರ್ಗಾ ಹೋಗವ್ರಲ್ಲ. ನೋಡ, ಅಲ್ಲೆಲ್ಲ ಅಲ್ಲೇ ಬಿದ್ದಿರ್ಬೇಕು.
ಬೋಳಿ ಮಗ ಅವನಂತ ಮಮ್ಮನ್ ತಾಲ್ತಿತ್ತು.
ಒಬ್ಬರು ತಂದೆ ಮಗನಾಗಿ ನೀವು ನನ್ನ ಪರಿಸ್ಥಿತಿ ನೀನಿದ್ರೆ ನೀವೇನು ಮಾಡ್ತಿದ್ರಿ ಹೇಳಿ, ಏನು ಮಾಡ್ಬೇಕು ಅಂತ, ಏನು ಮಾಡ್ಬೋದು ಅಂತ ಹೇಳಿ ನೀವೇ ಪ್ರಶ್ನೆ ಮಾಡ್ರಿ. ಅವನು ಯಾವನೋ ಪ್ರಶ್ನೆ ಮಾಡೋದು ಬೇಡ, ನೀವೇ ಪ್ರಶ್ನೆ ಮಾಡ್ರಿ, ನಮಗೆ ನಿಮಗೆ ಉತ್ತರ ಕೊಡ್ತೀನಿ ನಾನು.
ಕೋಳಿ ಇನ್ನೂ ಸಾಕ್ತಾ ಇರ್ಲಿಲ್ವಾ?
ಇನ್ನು ನೋಡಿ ಸರ್, ಹೊಸ್ದಾಗಿ
ಅವ್ರ ಕಡೆ ಮೇಲ್ಗಡೆ ಅಲ್ಲಿದೆ ಸರ್, ಆ ಕಡೆ ಈ ಬದಿ ಮಾವಿನ ಗಿಡದ ಮೇಲ್ಗಡೆ ಅವ್ರ ಜಮೀನು ಅಲ್ಲಿದೆ ಸರ್.
ಶೂಟ್ ಮಾಡ್ಕೊಳ್ರಿ ಬೇಕಾದ್ರೆ. ಅವ್ರ ಕಡೆ ಜಮೀನೆಲ್ಲ ಅಲ್ಲಿದೆ, ಅವ್ರದ್ದು ಒಂದು ಎಕರೆ 18 ಕುಂಟೆ ಪ್ಲಸ್.
ಆ ಕಡೆ
ಸರ್ ನೋಡಿ ಸರ್, ಎಲ್ಲ ನೋಡಿ ಸಿಂಗಲ್ ಕೋಳಿ ಶೆಡ್ಡು ಲಕ್ಷಾಂತರ ಒಂದು 10-15 ಲಕ್ಷ ರೂಪಾಯಿ ಖರ್ಚು ಮಾಡಿ ಮಾಡಿರೋದೆಲ್ಲ ಕೋಳಿ ಶೆಡ್ಡೆಲ್ಲ ಮುರಿದಾಕೋರು ಬಂದು. ಏನು ಸರ್ ಮನುಷ್ಯರು ಬಡವರು ಬಗ್ಗರು ಬಗ್ಗೋದು ಹೆಂಗೆ ಸರ್, ಬದುಕೋದು ಹೆಂಗೆ ಸರ್ ಹಿಂಗೆ ಮಾಡಿದ್ರೆ? ನಾವು ಸಾಲ ತಗೊಂಡು ಪಾಲ ತಗೊಂಡು ದುಡ್ಡು ಸಂಪಾದನೆ ಮಾಡಿ ಕಟ್ ಮಾಡಿರೋ ದುಡ್ಡನ್ನೆಲ್ಲ ಹಿಂಗೆ ಮಾಡಿಬಿಟ್ರೆ ನಾವು ಎಲ್ಲಿ ಏನು ಎಲ್ಲಿ ಹೋಗಿ ಸರ್, ಯಾವ ಮನೆಗೆ ಹೋಗಿ ನೇಣು ಹಾಕೋಣ ಹಿಂಗೆ ಮಾಡಿದ್ರೆ? ನೋಡಿ ಸರ್ ಮಾಡಿರೋದು CC ಕ್ಯಾಮ್ರಾನೆಲ್ಲ ಮುರಿದಾಕಿ ಈ ಥರ ಎಲ್ಲ ಮುರಿದಾಕಿ ಎಲ್ಲ ಹೊಡೆದಾಕವ್ರಲ್ಲ ಸರ್. ನೋಡಿ ಸರ್, ಎಲ್ಲ ಹಿಂಗೆ ಮಾಡಿದ್ರೆ ಹೆಂಗೆ ಸರ್ ನಾವು ಬದುಕೋದು? ಬಡವ್ರು ಬಗ್ಗರು ರೈತರು ಬದುಕೋದು ಹೆಂಗೆ? ರೈತರು ಏನೋ ನೀವು ಸಂಪಾದನೆ ಮಾಡೋಣ ಅಂತ ಏನೋ ಒಂದು ಮಾರ್ಗ ಮಾಡಕ್ಕೆ ಹೋದ್ರೆ ನವ್ಲು ಕಾಟ, ನರಿ ಕಾಟ, ಹಂದಿ ಕಾಟ, ಕೋತಿ ಕಾಟ, ಏನು ಬೆಳೆಯೋಕ್ಕಾಯ್ತಾ ಇಲ್ಲ. ಇಲ್ಲೇನೋ ಇದನ್ನಾರು ಒಂದು ಮಾಡ್ಕೊಂಡು ಬದುಕೋಣ ಅಂತಂದರೆ ಹಿಂಗೂ ಬಿಡ್ತಾ ಇಲ್ಲ. ಈ ಇವ್ರು ದುಡ್ಡಿರೋ ಮತ ದುಡ್ಡಿರೋರ್ಗೆ ನಾವು ಹೆಂಗೆ ಸರ್ ನಾವೇನು ಬದುಕಬೇಕಾ ಸಾಯ್ಬೇಕಾ ಸರ್? ನೋಡಿ ಸರ್, ಎಲ್ಲ ಹಿಂಗೆ ಮಾಡೋರೆ, ಎಲ್ಲ ಹಿಂಗೆ ಹೊಡೆದಾಕವ್ರೆ, ಎಲ್ಲ ಹಿಂಗೆ ಹೊಡೆದಾಕಿ ಬಂದು ಕಾರಲ್ಲಿ ಒಂದು 4-5 ಜನ.